S N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಮುಂಜಾನೆ. Very good morning all of you. Thought for the day. ತಾಂತ್ರಿಕ ಕಾರಣಗಳಿಂದಾಗಿ ಒಂದು ನಾಲ್ಕೈದು ನಿಮಿಷ ತಡ ಆಯಿತು, ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತೇವೆ. ಥಾಟ್ ಫಾರ್ the day. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಅದ್ಭುತ ಪ್ರತಿಭೆ ಇರುತ್ತದೆ, ಆದರೆ ಹೆಚ್ಚಿನವರು ಅದನ್ನು ಗುರುತಿಸಿಕೊಳ್ಳುವ ಪ್ರಯತ್ನ ನಡೆಸೋದಿಲ್ಲ. ನೋಡಿ, ಪ್ರತಿಯೊಬ್ಬರ ಕಡೆನೂ ಒಂದು ಟ್ಯಾಲೆಂಟ್ ಇದ್ದೇ ಇರ್ತೈತಿ, ಅದನ್ನು ನಾವು ಗುರುತಿಸ್ಕೊಳ್ಳೋದೇ ಇಲ್ಲ. ಏನೊಂದು ಅವಕಾಶ ಸಿಕ್ಕಿರ್ತೈತಿ, ಆವಾಗ ನಮ್ಮನ್ನು ತುಂಬ ಚೆನ್ನಾಗಿ ತೊಡಗಿಸ್ಕೊಂಡು ಅತ್ಯುತ್ತಮ ಪ್ರಯತ್ನ ಮಾಡಿದಾಗ ನಮ್ಮ ನಿಜವಾದ ಪ್ರತಿಭೆ ಹೊರಗೆ ಬರ್ತೈತಿ. ಈಗ ಒಂದು ಎನ್ ಎಮ್ ಎಮ್ ಎಸ್ ಪರೀಕ್ಷೆ ಅರ್ಜಿ ಕರೆದಿದ್ದಾರೆ, ಪರೀಕ್ಷಾ ತಯಾರಿ ನಡೆಸ್ತಾ ಇದ್ದೀರಿ. ಪ್ರತಿದಿನ ಒಂದು ಎರಡು ಮೂರು ತಾಸು ಅದಕ್ಕೋಸ್ಕರ ನೀವು ಮೀಸಲಿಟ್ಟು ಅತ್ಯುತ್ತಮ ಪ್ರಯತ್ನ ಮಾಡಿದ್ರೆ ಈ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ತೀರಿ, ನೀವು ಬುದ್ಧಿವಂತರಂತ ಅನ್ನಿಸ್ಕೋತೀರಿ ಸ್ಕಾಲರ್ಶಿಪ್ ಸೆಲೆಕ್ಟ್ ಆದಮೇಲೆ. ಹಾಗಾಗಿ ಯಾವುದೇ ಒಂದು ಆಟದ ಸ್ಪರ್ಧೆ ಇರ್ಬೋದು, ಓ ಏನೋ ಒಂದು ಭಾಷಣ ಸ್ಪರ್ಧೆ, ಪ್ರತಿಯೊಂದರಲ್ಲಿ ಕೂಡ ನೀವು ಭಾಗವಹಿಸ್ಲಾ ಭಾಗವಹಿಸಿದಾಗಲೇ ನಿಮ್ಮ ನಿಜವಾದ ಪ್ರತಿಭೆ ಗೊತ್ತಾಗೋದು. ಅದಕ್ಕೆ ಅವಕಾಶ ಮಿಸ್ ಮಾಡ್ಕೋಬೇಡ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ವಿ. ಪೂರ್ವಸಿದ್ಧತಾ ಪರೀಕ್ಷೆ ಕ್ವಶನ್ ಪೇಪರ್ ಬಿಡಿಸ್ತಾ ಇದ್ವಿ. ಆ್ಯಕ್ಚುಲಿ ನಾವು ಇಲ್ಲಿಗೆ ಎಂಡ್ ಮಾಡಿ ನಿಮ್ಮ ಡೌಟನ್ನು ಕ್ಲಿಯರ್ ಮಾಡೋದನ್ನು ಶುರು ಮಾಡ್ಬೇಕು ಅಂದ್ಕೊಂಡಿದ್ವಿ. ಬಟ್ ಡೇಟ್ ಎಕ್ಸ್ಟೆಂಡ್ ಆಗಿರೋದ್ರಿಂದ ಈ ಏನು ಪೂರ್ವಸಿದ್ಧತಾ ಕ್ವಶನ್ ಪೇಪರ್ ಒಳಗೂ ಭಾಳಷ್ಟು ನೀವು ಡೌಟ್ ಅದ ಅಂತ ಮೆಸೇಜ್ ಹಾಕಿದ್ರಿಂದ ಇನ್ನೊಂದು ಎರಡು ಪೀರಿಯಡಿನ ಅದಾವು, ಅದಿಷ್ಟು ಮುಗಿಸ್ಬಿಟ್ರೆ ನಿಮ್ಗೆ ಮತ್ತೇನು ಡೌಟ್ ಎಲ್ಲ ಕ್ಲಿಯರ್ ಮಾಡ್ಬೋದು. ಎಸ್, ನಿನ್ನೆವರೆಗೂ ಅರವತ್ತೈದರವರೆಗೆ ಆಗಿದ್ದು ಅಂತ ಅನಿಸುತ್ತೆ. ಅರವತ್ತೈದು, ಎಸ್, ಅರವತ್ತಾರನೇ ಪ್ರಶ್ನೆ ಅರವತ್ತೈದರವರೆಗೆ ಆಗಿತ್ತಾ? ಎಸ್, ಅರವತ್ತೈದರವರೆಗೆ ಆಗಿತ್ತು. ಅರವತ್ತಾರನೇ ಪ್ರಶ್ನೆ ತುಂಬ ಸುಲಭ ಇವು. ಕೆಳಗಿನ ಆಕೃತಿಗಳಲ್ಲಿ ಆಕೃತಿಯ ಒಂದು ಭಾಗ ಬಿಟ್ಟು ಹೋಗಿದ್ದು, ಕೊಟ್ಟಿರುವ ನಾಲ್ಕು ಆಯ್ಕೆಗಳಲ್ಲಿ ಬಿಟ್ಟು ಹೋಗಿರೋ ಭಾಗವನ್ನು ಗುರುತಿಸಿ. ಅಂದರೆ ಈ ಆಕೃತಿಯನ್ನು ನಾಲ್ಕು ಭಾಗ ಮಾಡಿದಾರ.
ಮೂರು ಭಾಗ ಕೊಟ್ಟಿದ್ದಾರೆ, ಒಂದು ಭಾಗ ಮಾತ್ರ ಮಿಸ್ ಆಗೈತಿ. ಈ ಭಾಗ ಯಾವುದು ಕ್ವಶನ್ ಮಾರ್ಕ್ ಇದ್ದಲ್ಲಿ ಅಂತ ಕೇಳಿದಾರೆ. ಕಂಪ್ಲೀಷನ್ ಆಫ್ ಫಿಗರ್ಸ್, ಆಕೃತಿಗಳನ್ನು ಪೂರ್ಣಗೊಳಿಸೋದು. ಇಲ್ಲಿ ನೋಡ್ರಿ, ಆಲ್ಮೋಸ್ಟ್ ಈ ಭಾಗ ಈ ಭಾಗ ಸೇಮ್ ಐತಿ, ಆಟೋಮೆಟಿಕಲಿ ಇದಕ್ಕಿದು ಸೇಮ್ ಇರ್ತೈತಿ, ವಿನ್ಯಾಸಗಳು ಸೇಮ್ ಇರ್ತಾವೆ. ಹಾಗಾಗಿ ಇಲ್ಲೇ ಇದೇ ಥರ ವಿನ್ಯಾಸ ಇಲ್ಲಿ ಬರ್ಬೇಕು. ನೋಡಿ, ಇದು ಯಾಕೆ ಆಗೋದಿಲ್ಲ ಅಂದ್ರೆ ಇಲ್ಲೊಂದು ಸರ್ಕಲ್ ಐತಿ, ಇಲ್ಲಿಲ್ಲ. ಅಲ್ಲ ಯಾವುದನ್ನು ತೆಗ್ದಕ್ಕಂದು ಇಲ್ಲಿ ಒಂದೇ ಗೆರೆ ಐತಿ, ಎರಡು ಗೆರೆ ಇರ್ಬೇಕಂತ ಇದು ಅಲ್ಲ. ಇದು ಏನಾಗೈತೆ ಅಂದ್ರೆ ತಲೆ ಕೆಳಗಾದ ವಿನ್ಯಾಸ ಬರ್ಬೇಕಾಗಿತ್ತು, ಇದು ಸೀದಾ ಐತಿ, ಹಾಗಾಗಿ ಇದು ಅಲ್ಲ. ಉಳಿದದ್ದು ಒಂದೇ ಒಂದು ಆಪ್ಷನ್, ಆಪ್ಷನ್ ಎ ಸರಿ ಉತ್ತರ. ನೆಕ್ಸ್ಟ್ ಅರವತ್ತ ಏಳನೇ ಪ್ರಶ್ನೆ ನೋಡ್ರಿ, ಯಾವ್ದು ಸರಿ ಉತ್ತರ ಆಗುತ್ತೆ? ಕ್ವಶನ್ ನಂಬರ್ ಅರವತ್ತೇಳು. ಅಲ್ಲಿ ಕೂಡ ಒಂದು ಆಕೃತಿಯಲ್ಲಿ ನಾಲ್ಕು ಭಾಗ ಮಾಡಿದ್ದಾರೆ, ಮೂರು ಭಾಗ ಕೊಟ್ಟಿದ್ದಾರೆ. ಇಲ್ಲಿ ನೋಡಿದ್ರೆ ಗೊತ್ತಾಗ್ತತಿ, ಇದು ಇದು ಸೇಮ್, ಇದು ಇದು ಸೇಮ್ ಆಗ್ತತಿ. ಅಂದ್ರೆ ಇಲ್ಲಿ ಒಂದು ಸರ್ಕಲ್ ಬರ್ತೈತಿ. ನೆಕ್ಸ್ಟ್ ಇದನ್ನ ಜಾಯಿಂಟ್ ಮಾಡ್ಬೇಕು, ನೆಕ್ಸ್ಟ್ ಇದನ್ನ ಜಾಯಿಂಟ್ ಮಾಡ್ಬೇಕು. ಈ ಥರ ಕಾಣುವಂಥದ್ದು, ಈ ಥರ ಕಾಣುವಂಥ ಇದು ಯಾಕೆ ಆಗೋದಿಲ್ಲ ನೋಡಿ, ಇಲ್ಲಿ ಸರ್ಕಲ್ ಐತಿ, ಇಲ್ಲಿ ಸರ್ಕಲ್ ಬರ್ಬೇಕು, ಇಲ್ಲಿ ಇಲ್ಲ, ಇಲ್ಲಿ ಸರ್ಕಲ್ ಇಲ್ಲ. ನೋಡಿ, ಇದು ಒಂದೇ ಒಂದು ಐತಿ ಆಪ್ಷನ್ ಸರ್ಕಲ್ ಇರೋದು, ಇದು ಕೂಡ ಆಗೋದಿಲ್ಲ. ಹಾಗಾಗಿ ಒಂದು ಯಾವ್ದಾರ ಪಾಯಿಂಟನ್ನು ನಾವು ಇಟ್ಕೊಂಡು ಸುಲಭವಾಗಿ ಉತ್ತರ ಗುರುತಿಸ್ಬೋದು. ಹಾಗಾಗಿ ಆಪ್ಷನ್ ತ್ರೀ ಸರಿ ಉತ್ತರ. ಇನ್ನು ಅರವತ್ತೆಂಟನೇ ಪ್ರಶ್ನೆ, Question number sixty eight. Yes, Sahana ಮತ್ತು ಬೋನಾರ ವಯಸ್ಸಿನ ಅನುಪಾತ ನಾಲ್ಕು ಅನುಪಾತ ಮೂರಕ್ಕೆ ಸಮನಾಗಿದೆ. ಆರು ವರ್ಷಗಳ ನಂತರ ಸಹನಾಳ ವಯಸ್ಸು ಇಪ್ಪತ್ತಾರು ವರ್ಷಗಳಾದರೆ ಪ್ರಸ್ತುತ ಬೋನಾಳ ವಯಸ್ಸು. ಏನು ವಯಸ್ಸಿನ ಅನುಪಾತ ಕೊಟ್ಟಿರ್ತಾರಲ್ಲ, ನಾವೇನು ಮಾಡ್ಬೇಕು, ಸಹನಾಳ ಈಗಿನ ವಯಸ್ಸು ಅದೇನು ಅನುಪಾತ ಕೊಟ್ಟಿರುತ್ತಲ್ಲ ಅದನ್ನು ಬಳಸ್ಕೊಂಡು ಅವರುಗಳ ಈಗಿನ ವಯಸ್ಸನ್ನು ತಗೋಬೇಕು. ಸಹನಾ ಬೋನ ನಾಲ್ಕು ಅನುಪಾತ ಮೂರು ಅಂತ ಕೊಟ್ಟರೆ ಸಹನಾಳ ಈಗಿನ ವಯಸ್ಸು ನಾಲ್ಕು ಎಕ್ಸ್ ಅಂತ ತಗೊಳ್ಳೋಣ, ನಾಲ್ಕು ಎಕ್ಸ್ ಆಗಿರಲಿ.
ಭುವನಾಳ ಈಗಿನ ವಯಸ್ಸು ಏನಾಗ್ತೈತಿ? ಭುವನಾಳ ಈಗಿನ ವಯಸ್ಸು ಮೂರು ಎಕ್ಸ್ ಆಗುತ್ತೆ. ಈ ಥರ ಫಸ್ಟ್ ತಗೋಬೇಕು ನಾವು. ನೆಕ್ಸ್ಟ್ ಆರು ವರ್ಷಗಳ ನಂತರ ಆರು ವರ್ಷಗಳ ನಂತರ ಸಹನಾಳ ವಯಸ್ಸು ಎಷ್ಟಂತ ಕೊಟ್ರ. ಆರು ವರ್ಷಗಳ ನಂತರ ನೋಡ್ರಿ, ಸಹನಾಳ ವಯಸ್ಸು ಇಪ್ಪತ್ತಾರು ವರ್ಷಗಳಾದರೆ ನೋಡಿ, ಸಹನಾಳ ವಯಸ್ಸು ಈಗ ಸದ್ಯಕ್ಕೆ ನಾಲ್ಕು ಎಕ್ಸ್ ಐತಿ. ಆರು ವರ್ಷಗಳ ನಂತರ ಅಂದ್ರೆ ಆರು ಕೂಡಿಸ್ಬೇಕು ಇದಕ್ಕೆ. ಆರು ವರ್ಷಗಳ ನಂತರ ಅಂದ್ರೆ ಆರನ್ನ ಕೂಡಿಸ್ಬೇಕು. ನೋಡಿ, ಸದ್ಯಕ್ಕೆ ನಾಲ್ಕು ಎಕ್ಸ್ ಇತ್ತು, ಆರು ವರ್ಷಗಳ ನಂತರ ಅಂದ್ರೆ ಆರು ಕೂಡಿಸಿದ್ವಿ. ಇದು ಎಷ್ಟಾಗತ್ತಂದ್ರೆ ಇಪ್ಪತ್ತಾರು ಅಂತ ಹೇಳಿದ್ದಾರೆ ಅವ್ರು. ನೋಡಿ, ಸಮೀಕರಣ ಹೆಂಗೆ ಬರ್ಕೊಳ್ಳೋದು? ಸದ್ಯಕ್ಕೆ ಸಹನಾಳ ವಯಸ್ಸು ನಾಲ್ಕು X, four X plus six ಯಾಕೆ ಆಯ್ತದೆ? ಆರು ವರ್ಷಗಳ ನಂತರ ಅಂದ್ರೆ ಆರನ್ನು ಕೂಡಿಸ್ಬೇಕು ಸದ್ಯದ ವಯಸ್ಸಿಗೆ. ಆವಾಗ ಅದು ಎಷ್ಟಾಗತ್ತಂದ್ರೆ ಇಪ್ಪತ್ತಾರು ಆಗುತ್ತೆ ಅಂತ ಹೇಳಿದ್ದಾರೆ. Is equal to twenty six. Plus six ಬಲಗಡೆ ಕಳ್ಸೋಣ, ಮೈನಸ್ ಸಿಕ್ಸ್ ಆಗುತ್ತೆ. ಇಪ್ಪತ್ತಾರು ಮೈನಸ್ ಆರು, ಇಪ್ಪತ್ತಾರಾಗ ಆರು ಕಳೆದ್ರೆ ಇಪ್ಪತ್ತು. ಎಕ್ಸ್ ಜೊತೆ ನಾಲ್ಕು ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ನಾಲ್ಕೊಂದೇ ನಾಲ್ಕೈದಲೇ ಎಕ್ಸ್ ಬೆಲೆ ಸಿಕ್ತು ನಮಗೆ ಐದು ಅಂತೇಳಿ. ಅವ್ರು ಕೇಳಿರೋದೇನು? ಪ್ರಸ್ತುತ ಬೋನಾಳ ವಯಸ್ಸು. ಬೋನಾಳ ವಯಸ್ಸು ಅಂದ್ರೆ ಏನಂತ ತಿಳ್ಕೊಂಡೆ ನಾವು? ಬೋನಾಳ ವಯಸ್ಸು ತ್ರೀ ಎಕ್ಸ್ ಅಂತ ತಿಳ್ಕೊಂಡಿದ್ದೀವಿ. ತ್ರೀ ಎಕ್ಸ್ ಅಂದ್ರೆ ತ್ರೀ ಇಂಟು ಎಕ್ಸ್ ಅಂದ್ರೆ ಐದು, ಮೂರೈಲೆ ಹದಿನೈದು. ಅಂದ್ರೆ ಬೋನಾಳ ಪ್ರಸ್ತುತ ವಯಸ್ಸು ಹದಿನೈದು ವರ್ಷ, ಹದಿನೈದು ವಯಸ್ಸು. ಈ ಥರ ಮಾಡ್ಬೇಕು ನಾವು. ಸರಿ ಉತ್ತರ ಯಾವ್ದು ಹಾಗಾದ್ರೆ? ಆಪ್ಷನ್ ಬಿ ಹದಿನೈದು ಸರಿ ಉತ್ತರ. ಸಪೋಸ್ ಸಹನಾಳ ವಯಸ್ಸು ಕೇಳಿದ್ರೆ ನಾಲ್ಕು ಎಕ್ಸ್ ಅಂದ್ರೆ ನಾಲ್ಕೈದಲೇ ಇಪ್ಪತ್ತು, ಪ್ರೆಸೆಂಟ್ ಏಜ್ ಇಪ್ಪತ್ತಾರು, ಆರು ವರ್ಷಗಳ ನಂತರ ಇಪ್ಪತ್ತಾರು ಆಗುತ್ತೆ, ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್, ಎಸ್, ಸರಾಸರಿ ಸಂಬಂಧಪಟ್ಟಂಥ ಪ್ರಶ್ನೆ. ಒಂದು ತರಗತಿಯಲ್ಲಿನ ಒಟ್ಟು ಮೂವತ್ತು ವಿದ್ಯಾರ್ಥಿಗಳ ಸರಾಸರಿ ವಯಸ್ಸು ಹದಿನೆಂಟು. ಆ ತರಗತಿಯ ವರ್ಗದ ಗುರುಗಳ ವಯಸ್ಸನ್ನು ಸೇರಿಸಿಕೊಂಡರೆ ಆ ತರಗತಿಯ ಸರಾಸರಿ ವಯಸ್ಸು ಹತ್ತೊಂಬತ್ತು ಆಗುತ್ತದೆ. ಹಾಗಾದರೆ ಆ ವರ್ಗದ ಗುರುಗಳ ವಯಸ್ಸು ಎಷ್ಟು? ಇಪ್ಪತ್ತು ವರ್ಷ, ನಲವತ್ತು ವರ್ಷ, ನಲವತ್ತೊಂಬತ್ತು, ಮೂವತ್ತು. ಫಸ್ಟ್ ನಾವೇನು ಮಾಡ್ಬೇಕಂದ್ರೆ ಈ ಮೂವತ್ತು ವಿದ್ಯಾರ್ಥಿಗಳ ಸರಾಸರಿ ವಯಸ್ಸು ಕೊಟ್ಟಾರ, ಒಟ್ಟು ಮೊತ್ತ ಕಂಡುಹಿಡಿಯೋಣ. ಅಂದ್ರೆ ಮೂವತ್ತು ವಿದ್ಯಾರ್ಥಿಗಳ ಮೂವತ್ತು ವಿದ್ಯಾರ್ಥಿಗಳ ವಯಸ್ಸಿನ ಒಟ್ಟು ಮೊತ್ತ ಕಂಡುಹಿಡಿಯೋಣ. ವಯಸ್ಸಿನ ಒಟ್ಟು ಮೊತ್ತ ಅವಾಗ ಏನಾಕತಿ? ಮೂವತ್ತು ವಿದ್ಯಾರ್ಥಿಗಳು ಇಂಟು ಹದಿನೆಂಟು ಎಷ್ಟಾಗತ್ತೆ? ಹದಿನೆಂಟು ಮೂರ್ಲೆ ಐವತ್ನಾಲ್ಕು, ಐನೂರ ನಲ್ವತ್ತಾಗತ್ತಿದೆ. ನೆಕ್ಸ್ಟ್ ಏನು ಹೇಳಿದಾರಂದ್ರೆ, ಆ ತರಗತಿ ವರ್ಗದ ಗುರುಗಳ ವಯಸ್ಸನ್ನು ಸೇರಿಸಿಕೊಂಡರೆ ಆ ತರಗತಿಯ ಸರಾಸರಿ ವಯಸ್ಸು ಹತ್ತೊಂಬತ್ತಾಗುತ್ತೆ. ಅಂದ್ರೆ ವರ್ಗದ ಗುರುಗಳ ವರ್ಗದ ಗುರುಗಳ ವಯಸ್ಸು ಸೇರಿದ ಮೇಲೆ ವಯಸ್ಸು ಸೇರಿದ ಮೇಲೆ ಒಟ್ಟು ಮೊತ್ತ ಎಷ್ಟಾಗುತ್ತೆ? ವಯಸ್ಸುಗಳ ಒಟ್ಟು ಮೊತ್ತ ವಯಸ್ಸುಗಳ ಒಟ್ಟು ಮೊತ್ತ ಅವಾಗ ಎಷ್ಟಾಗತ್ತಂದ್ರೆ ಸರಾಸರಿ ವಯಸ್ಸು ಹತ್ತೊಂಬತ್ತಾಗತ್ತೆ ಅಂತ ಹೇಳ್ಯಾರ ಅವ್ರು. ಸರಾಸರಿ ವಯಸ್ಸು ಹತ್ತೊಂಬತ್ತು ಅಂದ್ರೆ ಫಸ್ಟ್ ಮೂವತ್ತು ಜನ ಇದ್ರು, ಈ ಗುರುಗಳೊಬ್ರು ಸೇರಿದ್ರೆ ಎಷ್ಟಾಕತಿ? ಮೂವತ್ತೊಂದು ಜನ ಆದ್ರು. ಮೂವತ್ತೊಂದು ಇಂಟು ಹತ್ತೊಂಬತ್ತು, ಮೂವತ್ತೊಂದಕ್ಕೆ ಹತ್ತೊಂಬತ್ತರಿಂದ ಯಾಕೆ ಗುಣಿಸಾಗತ್ತ ನಾವೀಗ? ಫಸ್ಟ್ ಮೂವತ್ತು ವಿದ್ಯಾರ್ಥಿಗಳು ಅಷ್ಟೇ ಇದ್ರು, ಗುರುಗಳೊಬ್ರು ಸೇರಿ ಮೂವತ್ತೊಂದು ಆದ್ರು, ಟೋಟಲ್ ಮಂದಿ ಮೂವತ್ತೊಂದು. ಹತ್ತೊಂಬತ್ತು ಯಾಕೆ ತೊಗೊಳಗತ್ತ ನಾವು? ಗುರುಗಳ ವಯಸ್ಸನ್ನು ಇವ್ರ ವಯಸ್ಸು ಜೊತೆ ಸೇರಿಸ್ಕೊಂಡ್ರೆ ಅದರ ಸರಾಸರಿ ತೆಗೆದ್ರೆ ಹತ್ತೊಂಬತ್ತು ಬರ್ತೈತಿ ಅಂತ ಹೇಳ್ಯಾರ. ಅದಕ್ಕೆ ನಾವು ಮೂವತ್ತೊಂದು ಇಂಟು ಹತ್ತೊಂಬತ್ತು. ಈಗ ಒಂದು ಪೆನ್ನಿನ ಬೆಲೆ ಹತ್ತು, ಎಂಟು ಪೆನ್ನಿನ ಬೆಲೆ ಏನಂದ್ರೆ ಏನು ಮಾಡ್ತೀರಿ? ಹತ್ತು ಇಂಟು ಎಂಟು ಮಾಡ್ತೀರಿ. ಹಂಗೆ ಒಬ್ಬೊಬ್ಬರ ವಯಸ್ಸು ಹತ್ತೊಂಬತ್ತು, ಟೋಟಲ್ ಮೂವತ್ತೊಂದು ಜನ ಅದ್ರ ಅಂದ್ರೆ ಗುಣಿಸ್ತೀರಿ ಆ ಟೈಪ್. ಎಷ್ಟಾಗತ್ತೆ ನೋಡ್ರಿ ಅದು? ಮೂವತ್ತೊಂದು ಇಂಟು ಹತ್ತೊಂಬತ್ತು ಅಂದ್ರೆ ಹತ್ತೊಂಬತ್ತೊಂದು ಹತ್ತೊಂಬತ್ತು, ಹತ್ತೊಂಬತ್ತು ಮೂರಲೆ ಐವತ್ತೇಳು ಒಂದು ಐವತ್ತೆಂಟು, ಐನೂರ ಎಂಬತ್ತೊಂಬತ್ತು. ಈಗ ಐನೂರ ಎಂಬತ್ತೊಂಬತ್ತು, ಈ ಐನೂರ ಎಂಬತ್ತೊಂಬತ್ತು ಅನ್ನೋದು ಹತ್ ಮೂವತ್ತೊಂದು ಜನರ ಒಟ್ಟು ವಯಸ್ಸಿನ ಮೊತ್ತ. ಐನೂರ ನಲ್ವತ್ತು ಅನ್ನೋದು ಏನೈತಲ್ಲ, ಬರೀ ವಿದ್ಯಾರ್ಥಿಗಳ ಮೊತ್ತ ಇದೆ, ವಿದ್ಯಾರ್ಥಿಗಳ ವಯಸ್ಸಿನ ಮೊತ್ತ ಇದೆ. ಇದರೊಳಗೆ ಗುರುಗಳ ವಯಸ್ಸು ಸೇರೈತಿ ಇದ್ರಾಗ, ಇದರೊಳಗೆ ಬರೀ ವಿದ್ಯಾರ್ಥಿಗಳ ವಯಸ್ಸಷ್ಟೇ ಸೇರೈತಿ. ಹಾಗಾಗಿ ಈ ಒಟ್ಟು ಮೂವತ್ತೊಂದು ಜನರ ವಯಸ್ಸೊಳಗೆ ಬರೀ ಮೂವತ್ತು ವಿದ್ಯಾರ್ಥಿಗಳ ವಯಸ್ಸನ್ನು ಕಳೆದ್ಬಿಟ್ರೆ ಗುರುಗಳ ವಯಸ್ಸು ಎಷ್ಟಂತ ಸಿಕ್ಬಿಡ್ತೈತೆ ನಮಗೆ. ಒಂಬತ್ತು ಎಂಟು ನಾಲ್ಕು ನಾಲ್ಕು ಐದರಾಗ ಐದು ಕಳೆದ್ರೆ ಸೊನ್ನೆ. ಈ ಥರ ನೋಡಿ, ಯಾಕಿದ್ರ ಮೈನಸ್ ಮಾಡಿದ್ವಿ? ಈ ಐನೂರ ಎಂಬತ್ತೊಂಬತ್ತರೊಳಗೆ ಗುರುಗಳ ವಯಸ್ಸು ಕೂಡ ಸೇರೈತಿ. ಇಲ್ಲಿ ಏನಾಗೈತೆ ಅಂದ್ರೆ ಓನ್ಲಿ ಸ್ಟೂಡೆಂಟ್ಸ್ ಮೂವತ್ತು ಮಂದಿದಷ್ಟ ವಯಸ್ಸಿದೆ. ಒಟ್ಟು ಮೂವತ್ತೊಂದು ಜನರ ವಯಸ್ಸೊಳಗೆ ಮೂವತ್ತು ವಿದ್ಯಾರ್ಥಿಗಳ ವಯಸ್ಸು ಕಳೆದ್ಬಿಟ್ರೆ ನಮಗೆ ಗುರುಗಳ ವಯಸ್ಸು ಸಿಗ್ತೈತಿ. ಹಾಗಾಗಿ ವಯಸ್ಸು ಎಷ್ಟು ಗುರುಗಳದ್ದು? ನಲವತ್ತೊಂಬತ್ತು. ಆಪ್ಷನ್ ಸಿ ನಲವತ್ತೊಂಬತ್ತು ವರ್ಷ ಸರಿ ಉತ್ತರ. ಈ ಥರ ಮಾಡ್ಬೇಕು ನಾವು ಉತ್ತರ.
ಆಮೇಲೆ ಬರ್ಕೊ ಬೇಕಾದ್ರೆ ಸ್ಕ್ರೀನ್ಶಾಟ್ ಮಾಡ್ಕೋಬೋದು. ಎಸ್, ಮುಂದಿನ ಪ್ರಶ್ನೆ. ಸೂಚನೆಗಳು. ಪ್ರಶ್ನೆಗಳು ಎಪ್ಪತ್ತರಿಂದ ಎಪ್ಪತ್ತೊಂದು. ಕೆಳಗಿನ ಪ್ರಶ್ನೆಗಳಲ್ಲಿ ಚಿತ್ರದ ಮುಂದೆ ಅಥವಾ ಕೆಳಗೆ ಒಂದು ದರ್ಪಣವನ್ನು ಇರಿಸಲಾಗಿದೆ. ಆ ಚಿತ್ರಗಳ ಸರಿಯಾದ ದರ್ಪಣ ಪ್ರತಿಬಿಂಬ ಅಥವಾ ಜಲ ಪ್ರತಿಬಿಂಬವನ್ನು ಕೊಟ್ಟಿರುವ ಚಿತ್ರಗಳಿಂದ ಆಯ್ಕೆ ಮಾಡಿ. ಕನ್ನಡಿ ಪ್ರತಿಬಿಂಬ ಅಥವಾ ಜಲ ಪ್ರತಿಬಿಂಬ. ನೋಡ್ರಿ. ಎಸ್, ಮುಂದಿನ ಪ್ರಶ್ನೆ ಎಪ್ಪತ್ತ ಎಪ್ಪತ್ತನೇ ಪ್ರಶ್ನೆ. ಹ್ಮ್. ನೋಡಿ, ಇಲ್ಲಿ ಕನ್ನಡಿ ಐತಿ, ಸಾರಿ ಇದು ಗಡಿಯಾರ ಐತಿ. ಗಡಿಯಾರದ ಪಕ್ಕದಲ್ಲಿ ಕನ್ನಡಿ ಇಟ್ಟಿದ್ದಾರೆ. ಈ ಕನ್ನಡಿಯನ್ನ ಎಲ್ಲಿಟ್ಟಾರ ಅದು ಭಾಳ ಇಂಪಾರ್ಟೆಂಟ್. ಪಕ್ಕದಲ್ಲಿ ಇಟ್ರ ಇದು ಕನ್ನಡಿ ಪ್ರತಿಬಿಂಬ ಅಥವಾ ಮಿರರ್ ಇಮೇಜ್ ಅಂತ ಕರಿತೇವೆ ನಾವು. ಈ ಪಕ್ಕದಲ್ಲಿಟ್ಟಾಗ ಈ ವಸ್ತು ಏನಿರ್ತೈತಿ, ಇದರ ಪ್ರತಿಬಿಂಬ ಹಿಂಗಿದ್ದಿದ್ದು ಎಡದಿಂದ ಬಲಕ್ಕೆ ಕನ್ವರ್ಟ್ ಆಗುತ್ತದೆ. ಅಂದ್ರೆ ಈ ಥರ ಇದ್ದದ್ದು ಈ ಥರ ಆಗುತ್ತದೆ. ಹಾಗೆ ಏನೇನು ಬದಲಾವಣೆ ಆಗುತ್ತಂದ್ರೆ ಇಲ್ಲಿ ಈ ಮುಳ್ಳು ಈ ಕಡೆ ಇದ್ದದ್ದು ಈ ಕಡೆ ಹೋಗುತ್ತೆ, ಫಸ್ಟ್ ಪಾಯಿಂಟ್. ನೆಕ್ಸ್ಟ್ ಈ ಮುಳ್ಳು ಈ ಕಡೆ ಇದ್ದದ್ದು ಈ ಕಡೆ ಬರುತ್ತೆ. ಬಲಗಡೆ ಇದ್ದದ್ದು ಎಡಗಡೆ ಹಾಕೋ, ಎಡಗಡೆ ಇದ್ದದ್ದು ಬಲಗಡೆ ಹಾಕೋ. ಆದ್ರೆ ಇಲ್ಲಿ ಏನು ಡಿಸ್ಟೆನ್ಸ್ ಐತಲ್ಲ, ಈ ಸಪೋಸ್ ಇದು ನಿಮಿಷದ ಮುಳ್ಳು ಅಂತ ಅಂದ್ಕೊಂಡ್ರೆ ಈ ನಿಮಿಷದ ಮುಳ್ಳು ಇಲ್ಲಿ ಆರು ಗಂಟೆ ಐತಲ್ಲ, ಆರರಿಂದ ಏಳು ಮೇಲೆ ಸ್ವಲ್ಪ ಇದೈತಿ. ಅಂದ್ರೆ ಇಲ್ಲಿಂದ ಇದು ಎಷ್ಟು ಡಿಸ್ಟೆನ್ಸ್ ಐತಲ್ಲ, ಬಲಗಡೆ ಹೋದ್ಮೇಲೆ ಅಷ್ಟೇ ಡಿಸ್ಟೆನ್ಸ್ಗೆ ಬರ್ತೈತಿ. ಅಂದ್ರೆ ಈ ಮುಳ್ಳು ಇಲ್ಲಿ ಬರ್ತೈತಿ, ಅವಾಗ ಇಲ್ಲಿ ಬರ್ತೈತಿ. ಬರೀ ಒಂದೇ ಮುಳ್ಳಿನ ಮೇಲೆ ಕೂಡ ಕಂಡುಹಿಡಿಬೋದು ನೀವು. ಈ ಎಡಗಡೆ ಇದ್ದದ್ದು ಬಲಗಡೆ ಬರ್ತೈತಿ, ಬಲಗಡೆ ಇದ್ದದ್ದು ಎಡಗಡೆ ಹಾಕೋತಿ. ಈ ಮುಳ್ಳು ಎಲ್ಲಿ ಬರ್ಬೇಕು ನಮಗೀಗ? ಇದ್ರ ಪ್ರಕಾರ ಇಲ್ಲಿಂದ ಇದಿಷ್ಟು ಡಿಸ್ಟೆನ್ಸ್ ಐತಂದ್ರೆ ಇಲ್ಲಿನ ಅಷ್ಟು ಡಿಸ್ಟೆನ್ಸ್ ಬರ್ತೈತಿ. ಈ ಮುಳ್ಳು ಇಲ್ಲಿ ಬರ್ಬೇಕು. ಈ ಕಡೆ ಮುಳ್ಳು ಬಂದಿರೋದು ಇಲ್ಲಿಲ್ಲ, ಅಲ್ಲಿ ನೋಡಿ ಇಲ್ಲಿ ಬರ್ಬೇಕು, ಅದು ಇಲ್ಲಿ ಬಂದೈತಿ, ತಪ್ಪು. ಇದು ಇದ್ದಲ್ಲೇ ಐತಿ, ಇದು ಈ ಕಡೆ ಬರ್ಬೇಕಾಗಿತ್ತು, ತಪ್ಪು. ಇಲ್ಲಿ ಯಾವ ಮುಳ್ಳು ಬಂದಿಲ್ಲ, ತಪ್ಪು. ನೋಡಿ ಎಷ್ಟು ಸುಲಭವಾಗಿ ಗುರುತಿಸ್ಕೋಬೋದು. ನಿಮಗೆ ಇದು ಕನ್ಫ್ಯೂಸ್ ಆಗುತ್ತಂದ್ರೆ ಈ ಮುಳ್ಳು ಬಿಟ್ಬಿಟ್ರಿ, ಇದು ಒಂದ್ರ ಮೇಲೆ ಕಂಡುಹಿಡಿಬೋದು ನೀವು. ಇದು ಎಡಗಡೆ ಇಷ್ಟು ದೂರದಲ್ಲಿ ಐತಲ್ಲ, ಈ ಕಡೆ ಬಲಗಡೆನೇ ಇಷ್ಟು ದೂರದಲ್ಲೇ ಬರ್ಬೇಕು, ಅದು ಇಲ್ಲಿ ಬರ್ಬೇಕು, ಇಲ್ಲಿ ಬರ್ಬೇಕು. ಬಟ್ ಇಲ್ಲಿ ಏನಾಗೈತೆ ಅಂದ್ರೆ ಈ ಆಯ್ಕೆ ಒಂದು ಬಿಟ್ಟರೆ ಉಳ್ಕಿದ್ರಾಗ ಎಲ್ಲಿ ಬಂದಿಲ್ಲ, ಇಲ್ಲಿ ಬಂದೈತೆ ನೋಡಿ. ಇಲ್ಲಿಂದ ಇಷ್ಟು ಡಿಸ್ಟೆನ್ಸ್ ಇಲ್ಲಿ ಕರೆಕ್ಟ್ ಬಂದೈತೆ. ಅದು ಒಂದು ಕರೆಕ್ಟ್ ಇರ್ತಾರೆ, ಇದು ಕೂಡ ಕರೆಕ್ಟ್ ಐತೆ ನೋಡಿ. ಇದು ಇಲ್ಲಿಂದ ಎಷ್ಟು ಡಿಸ್ಟೆನ್ಸ್ಗೆ ಐತಿ, ಇಲ್ಲಿಂದನೂ ಕೂಡ ಅಷ್ಟೇ ಡಿಸ್ಟೆನ್ಸ್ಗೆ ಇರ್ತೈತೆ ಅದು. ಹಾಗಾಗಿ ಆಯ್ಕೆ ಎರಡು ಸರಿ ಉತ್ತರ.
ನೆಕ್ಸ್ಟ್ ಪ್ರಶ್ನೆ ಎಪ್ಪತ್ತ ಒಂದನೇದು, ಕ್ವಶನ್ ನಂಬರ್ ಸೆವೆಂಟಿ ಒನ್, ಎಪ್ಪತ್ತೊಂದನೇ ಪ್ರಶ್ನೆ. ಎಸ್, ಫಿಕ್ಸಿಂಗ್ ಅನ್ನುವಂಥ ಶಬ್ದ ಕೊಟ್ಟಾರ, ಕನ್ನಡಿಯಲ್ಲಿಟ್ಟಾರ ನೋಡ್ರಿ, ಅದ್ರ ಕೆಳಗಿಟ್ಟಿದ್ದಾರೆ ಮಿರರ್. ಅದ್ರ ಕೆಳಗಿಟ್ಟರೆ ಅವರು ಪರ್ಟಿಕ್ಯುಲರಾಗಿ ನಿಮಗೆ ಜಲ ಪ್ರತಿಬಿಂಬನೋ ಕನ್ನಡಿ ಪ್ರತಿಬಿಂಬನೋ ಅಂತ ಹೇಳಂಗಿಲ್ಲ. ಮಿರರನ್ನು ವಸ್ತುವಿನ ಕೆಳಗಿಟ್ಟಾಗಿದೆ, ಏನಿದೆ ವಾಟರ್ ಇಮೇಜ್ ಆಗುತ್ತೆ ಅಥವಾ ಜಲ ಪ್ರತಿಬಿಂಬ, ವಾಟರ್ ಇಮೇಜ್ ಅಥವಾ ಜಲ ಪ್ರತಿಬಿಂಬ. ಈ ಜಲ ಪ್ರತಿಬಿಂಬದಲ್ಲಿ ಗಮನಿಸಬೇಕಾಗಿದ್ದು ಅಕ್ಷರಗಳ ಸ್ಥಾನ ಇದ್ದಲ್ಲೇ ಇರ್ತೈತಿ, ತಲೆ ಕೆಳಗಾಗಿ ಕಾಣ್ತೈತಿ. ಹಾಗಾಗಿ ನಾವು ನೇರವಾಗಿ ಆಪ್ಷನ್ ಟೂ ತಪ್ಪಂತ ಹೇಳ್ಬೋದು. ಹೆಂಗ? ಜಿ ಈ ಕಡೆ ಬಂದೈತಿ, ಎಫ್ ಈ ಕಡೆ ಹೋಗೈತಿ, ತಪ್ಪು. ಇಲ್ಲಿ ಕೂಡ ಕೊನೆಗೆ ಜಿ ಇದ್ದಿದ್ದು ಇಲ್ಲಿ ಬಂದೈತಿ, ಇದು ತಪ್ಪು. ಇದು ಜಲ ಪ್ರತಿಬಿಂಬ ಅಂದ್ರೆ ಇದು ಹೆಂಗೈತೆ ಹಂಗೈತಿ, ಏನು ಚೇಂಜ್ ಆಗಿಲ್ಲ ಇದು. ನೋಡಿ, ಒಂದೇ ಒಂದು ಆಪ್ಷನ್ ಉಳಿತು. ನಿಮ್ದು ಏನು ಬುದ್ಧಿವಂತಿಕೆ ಬಳಸ್ತಾರದ ಸರಿ ಉತ್ತರ ಕಂಡುಹಿಡಿಬೋದು. ಜಲಪ್ರತಿಬಿಂಬದಲ್ಲಿ ಅಕ್ಷರಗಳ ಸ್ಥಾನ ಬದಲಾಗದಲ್ಲಿ ಇದ್ದಲ್ಲೇ ಇರ್ತಾವು, ತಲೆ ಕೆಳಗಾಗಿ ಕಾಣ್ತಾವು. ಇದನ್ನ ಯಾಕೆ ತೆಗೆದು ಹಾಕಿದ್ವಿ ನಾವು? ಜಿ ಕೊನೆಗಿರೋದು ಫಸ್ಟ್ ಬಂದೈತಿ ಇಲ್ಲಿ, ಅದಕ್ಕೆ ತಪ್ಪು. ಇಲ್ಲಿ ಕೂಡ ಜಿ ಕೊನೆಗಿರೋದು ಫಸ್ಟ್ ಬಂದೈತಿ, ಅಕ್ಷರಗಳ ಸ್ಥಾನ ಅದ್ರಲ್ಲಿ ಬದಲಾಗ್ಯವು, ಅದಕ್ಕೆ ತಪ್ಪು. ಇದು ಯಾಕೆ ತಪ್ಪು? ಇದ್ರಾಗ ಏನು ಬದಲಾವಣೆನೇ ಆಗಿಲ್ಲ. ಜಲಪ್ರತಿಬಿಂಬ ಅಂದ್ರೆ ತಲೆ ಕೆಳಗಾಗಿ ಕಾಣ್ಬೇಕಲ್ಲ, ಅದು ಹೆಂಗೈತೆ ಹಂಗೆ ಕಾಣಾಕತ್ತೈತಿ, ಅದಕ್ಕೆ ತಪ್ಪು. ಉಳಿದದ್ದು ಒಂದೇ ಒಂದು ಆಯ್ಕೆ, ಅದು ಸರಿ ಇದ್ದೇ ಇರ್ತೈತಿ. Option one correct. S, ಮುಂದಿನ ಪ್ರಶ್ನೆ ಎಪ್ಪತ್ತೆರಡರಿಂದ ಎಪ್ಪತ್ನಾಲ್ಕು. ಒಂದು ನಿರ್ದಿಷ್ಟ ವಿನ್ಯಾಸವನ್ನು ಪೂರ್ಣಗೊಳಿಸಲು ಖಾಲಿ ಬಿಟ್ಟಿರೋ ಸ್ಥಳದಲ್ಲಿ ಬರಬೇಕಾದ ಅಕ್ಷರಗಳ ಕ್ರಮವೆಂದರೆ ಎದಿಂದ ಡಿ, ಡಿದಿಂದ ಎಚ್, ಎಚ್ದಿಂದ ಎಂ, ಎಮ್ದಿಂದ ಎಸ್. ನೆಕ್ಸ್ಟ್ ಕ್ವಶನ್ ಮಾರ್ಕ್ ಇದ್ದಲ್ಲ ಯಾವ್ದು ಬರ್ತೈತಿ? ಎದಿಂದ ಡಿ ಅಂದ್ರೆ ಬಿ ಸಿ ಎರಡು ಅಕ್ಷರ ಗ್ಯಾಪ್ ಆಗೈತಿ. ಡಿದಿಂದ H, D E F G ಮೂರು ಅಕ್ಷರ ಗ್ಯಾಪ್ ಆಗೈತಿ ಇಲ್ಲಿ. ಎಚ್ದಿಂದ M, H I J K L ನಾಲ್ಕು ಅಕ್ಷರ ಗ್ಯಾಪ್ ಆಗೈತಿ. ಎಮ್ದಿಂದ S, M L M N O P Q R ಐದು ಅಕ್ಷರ ಗ್ಯಾಪ್ ಆಗೈತಿ. ನೋಡಿ, ನಿಮ್ಮ ಡಿಫ್ರೆನ್ಸ್ ಗೊತ್ತಾಗ್ತಾ ಐತಿ ಈಗ.
ಅಕ್ಷರದಿಂದ ಅಕ್ಷರಕ್ಕೆ ಇಲ್ಲೇ plus two, plus three, plus four, plus five. Plus ಅಂದ್ರೆ ಮುಂದಕ್ಕೆ ಹೋಗೋದು. ಈ ಎರಡು ಏನು ಸೂಚಿಸ್ತೈತಿ? ಎ ಆದಮೇಲೆ ಎರಡು ಅಕ್ಷರ ಗ್ಯಾಪ್ ಮಾಡಿ ಮುಂದಕ್ಕೆ ಹೋಗ್ರಿ ಅಂತ. ಡಿ ಆದಮೇಲೆ ಮೂರು ಅಕ್ಷರ ಗ್ಯಾಪ್ ಮಾಡಿ ಮುಂದಕ್ಕೆ ಹೋಗ್ರಿ. ಎಚ್ ಆದಮೇಲೆ ನಾಲ್ಕು ಅಕ್ಷರ ಗ್ಯಾಪ್ ಮಾಡಿ ಮುಂದಕ್ಕೆ ಹೋದ್ರಿ. ಎಮ್ ಆದಮೇಲೆ ಐದು ಅಕ್ಷರ ಗ್ಯಾಪ್ ಮಾಡಿ ಮುಂದಕ್ಕೆ ಹೋದ್ರಿ. ಇಲ್ಲಿ ಎಸ್ ಹತ್ರ ಅದಿರಿ ಈಗ. Plus two, plus three, plus four, plus five ಐತಿ, ಪ್ಲಸ್ ಸಿಕ್ಸ್ ಬರ್ಬೇಕೀಗ. ಅಂದ್ರೆ ಎಸ್ ಹತ್ರ ನಿಂತ್ಕೋತೀರಿ, ನಿಂತ್ಕೊಂಡು ಆರು ಅಕ್ಷರ ಮುಂದಕ್ಕೆ ಹೋಗ್ಬೇಕಲ್ಲ. ಎಷ್ಟು ಎಸ್ ಆದಮೇಲೆ T, U, V, W, X, Y, Z. ನೋಡ್ರಿ, ಒಂದು ಎರಡು ಎಸ್ ಆದಮೇಲೆ ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಗ್ಯಾಪ್ ಆದ್ಮೇಲೆ ನೆಕ್ಸ್ಟ್ ಯಾವ್ದು ಬರ್ತೈತಿ? ಜೆಡ್ ಬರ್ತೈತಿ. ಹಾಗಾಗಿ ಆಪ್ಷನ್ ಡಿ ಜೆಡ್ ಸರಿ ಉತ್ತರ. ನೆಕ್ಸ್ಟ್ ಎಪ್ಪತ್ತ್ಮೂರನೇ ಪ್ರಶ್ನೆ, C F G J K N. ಹಿಂಗಿದ್ದ ನೀವು ಮೊದಲನೇ ಅಕ್ಷರ ಮೊದಲನೇ ಅಕ್ಷರಕ್ಕೆ ಅಂತ ನೋಡ್ಕೊತ ಹೋಗ್ಬಿಡ್ರಿ. ಸಿದಿಂದ ಜಿ, ಸಿದಿಂದ G, D E F G, ಇಲ್ಲಿ ಪ್ಲಸ್ ತ್ರೀ ಬಂತಿದೆ, ಪ್ಲಸ್ ತ್ರೀ ಮೂರು ಅಕ್ಷರ ಗ್ಯಾಪ್. ಜಿ ಮೊದಲನೇ ಅಕ್ಷರದಿಂದ ಮೊದಲನೇ ಅಕ್ಷರಕ್ಕೆ ಎಷ್ಟು ಡಿಫರೆನ್ಸ್ ಐತೆ ನೋಡಿ. ಜಿದಿಂದ ಕೆ ಎಚ್ ಐ ಜೆ ಮೂರು ಅಕ್ಷರ ಗ್ಯಾಪ್, ಇಲ್ಲಿ ಕೂಡ ಪ್ಲಸ್ ತ್ರೀನೇ ಐತಿ. ಅಂದರೆ ಇದು ಮುಂದಿನ ಅಕ್ಷರ ನಮ್ಗೆ ಇಲ್ಲಿ ಬರ್ಬೇಕಾದ್ರೆ ಇಲ್ಲಿ ಪ್ಲಸ್ ತ್ರೀ ಐತಿ, ಇಲ್ಲಿ ಪ್ಲಸ್ ತ್ರೀ ಐತಿ ಅಂದ್ರೆ ಆಟೋಮೆಟಿಕಲಿ ಇಲ್ಲಿ ಕೂಡ ಪ್ಲಸ್ ತ್ರೀನೇ ಇರ್ತೈತೆ. ಅದು ಕೆ ಹತ್ರ ನಿಂತ್ಕೊಂಡು ಕೆ ಹತ್ರ ನಿಂತ್ಕೊಂಡು ನೀವು ಮೂರು ಅಕ್ಷರ ಮುಂದಕ್ಕೆ ಹೋದ್ರೆ K H I J K L M N, ಒಂದು ಎರಡು ಮೂರು ಅಕ್ಷರ ಮುಂದಕ್ಕೆ ಹೋದ್ರೆ ಓ ಐತಿ, ಓ ಬರ್ತೈತಿ ನೆಕ್ಸ್ಟ್. ಅಂದ್ರೆ ನೇರವಾಗಿ ಇದು ಅಲ್ಲ ಇದು ಅಲ್ಲ ಅಂತ ಗೊತ್ತಾಯ್ತು. ಇವು ಎರಡು ಆಪ್ಷನ್ ಒಳಗೆ ಐತಿ ಉತ್ತರ. ನೆಕ್ಸ್ಟ್ ಎರಡನೇ ಅಕ್ಷರ ನೋಡಿ, ಎಫ್ದಿಂದ ಜೆ ಏನು ಎಷ್ಟು ಗ್ಯಾಪ್ ಐತಿ? E F G H I ಮೂರು ಅಕ್ಷರ ಗ್ಯಾಪ್ ಐತಿ ಇಲ್ಲಿ. ಜೆದಿಂದ ಎನ್ ಎರಡನೇ ಅಕ್ಷರದಿಂದ ಎರಡನೇ ಅಕ್ಷರಕ್ಕೆ ಜೆ ಕೆ ಎಲ್ ಎಮ್ ಇಲ್ಲಿ ಮೂರು ಅಕ್ಷರ ಗ್ಯಾಪ್ ಐತಿ. ಅದೇ ಥರ ನಾವು ಎನ್ದಿಂದ ಮೂರು ಅಕ್ಷರ ಗ್ಯಾಪ್ ಮಾಡಿ ಮುಂದಕ್ಕೆ ಹೋಗ್ಬೇಕು. ಎನ್ದಿಂದ L M N O P Q ಮೂರು ಅಕ್ಷರ ಗ್ಯಾಪ್ ಮಾಡಿ ಮುಂದಕ್ಕೆ ಹೋದ್ರೆ ಆರ್ ಐತಿ ಇಲ್ಲಿ, ಆರ್. ಎನ್ ಆದಮೇಲೆ ಮೂರು ಅಕ್ಷರ ಗ್ಯಾಪ್ ಮಾಡಿ ಮುಂದಕ್ಕೆ ಹೋದ್ರೆ ಆರ್ ಐತಿ. ಹಾಗಾಗಿ ಓ ಆರ್ ಬರ್ಬೇಕಲ್ಲಿ, ಆಪ್ಷನ್ ಡಿ ಸರಿ. ಎಪ್ಪತ್ತ್ಮೂರನೇದಾಯ್ತು. ನೆಕ್ಸ್ಟ್ ಇನ್ನು ಎಪ್ಪತ್ನಾಲ್ಕನೇ ಪ್ರಶ್ನೆ, ಕ್ವಶನ್ ನಂಬರ್ ಸೆವೆಂಟಿ ಫೋರ್.
ಹ್ಞೂ ನಾರ್ಮಲಾಗಿ ಹಳೆಯ ರೀತಿಯ ಸಮಸ್ಯೆಗಳು ಇತ್ತೀಚೆಗೆ ಕೊಡೋದು ಕಡಿಮೆ ಮಾಡಿದ್ದಾರೆ, ಆದರೆ ಕೊಡೋ ಸಾಧ್ಯತೆ ಉಂಟು. ಎಪ್ಪತ್ನಾಲ್ಕನೇದು A dash C dash C dash C A dash dash B ಯಾವುದಾಗುತ್ತೆ ಇದ್ರ? ಇಲ್ಲಿ ಬಿ ಐತೆ ಅಂತ ತಿಳ್ಕೊಳ್ಳೋಣ, ಎ ಬಿ ಸಿ ಆಕತಿ. ಇಲ್ಲಿ ಬಿ ಅಂತ ತಿಳ್ಕೊಳ್ಳೋಣ, ಎ ಬಿ ಸಿ ಆದಮೇಲೆ ಬಿ ಸಿ ಎ. ಹ್ಞೂ ನೆಕ್ಸ್ಟ್ ಇಲ್ಲಿ ಬಿ ಅಂತ ತಿಳ್ಕೊಳ್ಳೋಣ, ಇಲ್ಲಿ ಎ. ನೋಡ್ರಿ, ಒಂದು ನಿರ್ದಿಷ್ಟ ವಿನ್ಯಾಸ ಆಗುತ್ತಾನ. A B C B C A C A B A B C A B C B C A C A B. ಎದಿಂದ start ಆತು, ಬಿದಿಂದ ಸ್ಟಾರ್ಟ್ ಆತು, ಸಿದಿಂದ ಸ್ಟಾರ್ಟ್ ಆತು ಮತ್ತು ಎದಿಂದ ಈ ಥರ ಚಕ್ರೀಯವಾಗಿ ಚಕ್ರೀಯವಾಗಿ ಹಿಂಗೆ A B C B C A C A B. First ಎದಿಂದ start ಮಾಡೋದ ಎ ಬಿ ಸಿ, ನೆಕ್ಸ್ಟ್ ಬಿದಿಂದ ಸ್ಟಾರ್ಟ್ ಮಾಡೋದು ಬಿ ಸಿ ಎ, ನೆಕ್ಸ್ಟ್ ಸಿದಿಂದ ಸ್ಟಾರ್ಟ್ ಮಾಡಿದ್ರೆ ಸಿ ಎ ಬಿ. ಹಿಂಗೆ ಈ ಥರ ಒಂದು ನಿರ್ದಿಷ್ಟ ವಿನ್ಯಾಸ ಬರ್ತೈತಿ. A B C B C A C A B A B C. ಅಂದರೆ ಬಿಟ್ಟ ಸ್ಥಳದಲ್ಲಿ ಯಾವ್ಯಾವ ತುಂಬಿದ್ವಿ? B B A B A B B A B A B B A B option ಏನಾಯ್ತು ನೋಡಿ, ಆಪ್ಷನ್ ಎ ಸರಿ. ಈ ಥರ ನಿರ್ದಿಷ್ಟ ವಿನ್ಯಾಸಗಳು ಬರ್ಬೇಕು. ನೆಕ್ಸ್ಟ್ ಮುಂದಿನ ಪ್ರಶ್ನೆ. ಪ್ರಶ್ನೆಗಳು ಎಪ್ಪತ್ತೈದರಿಂದ ಎಪ್ಪತ್ತೇಳು. ಈ ಕೆಳಗಿನ ಪ್ರಶ್ನೆಗಳು ಚಿತ್ರಗಳ ಶ್ರೇಣಿಯನ್ನು ಆಧರಿಸಿವೆ. ಕೊಟ್ಟಿರುವ ಆಯ್ಕೆಗಳಿಂದ ಮುಂದಿನ ಚಿತ್ರವನ್ನು ಆರಿಸಿ. ನೋಡಿ ಚಿತ್ರಗಳ ಶ್ರೇಣಿ ಇಲ್ಲಿ ಬದಲಾವಣೆ ಗಮನಿಸ್ಬೋದು ನೀವು. ಏರೋ ಮಾರ್ಕ್ ಈ ಕಡೆ ಐತೆ ಒಮ್ಮೆ, ನೆಕ್ಸ್ಟ್ ಒಮ್ಮೆ ಇಲ್ಲಿ right side downward, right side ಐತಿ, ಆಮೇಲೆ ಡೌನ್ವರ್ಡ್ ಐತಿ. ಅಂದರೆ ಈ ಬಾಣದ ಗುರುತು ಒಮ್ಮೆ ಬಲಕ್ಕ ಒಮ್ಮೆ ತಲೆ ಕೆಳಗಾಗಿ, ಒಮ್ಮೆ ಬಲಕ್ಕ ಒಮ್ಮೆ ತಲೆ ಕೆಳಗಾಗಿ. ಈಗ ತಲೆ ಕೆಳಗಾಗೈತೆ ಅಂದ್ರೆ ನೆಕ್ಸ್ಟ್ ಬಲಕ್ಕೆ ಬರ್ಬೇಕು. ಬಲಕ್ಕೆ ಬಂದಿರೋ ಇದ್ರೊಳಗೆ ಒಂದೇ ಒಂದು ಆಪ್ಷನ್ ಐತೆ ನೋಡಿ, ಒಂದು ಯಾವ್ದಾರು ಗುರುತಿಟ್ಕೊಂಡು ಕಂಡುಹಿಡ್ಬೋದು. ಹಾಗಾಗಿ ಆಪ್ಷನ್ ಎ ಒಂದು ಒಂದನೇ ಆಯ್ಕೆ ಸರಿ. ಇನ್ನು ಎಪ್ಪತ್ತಾರನೇ ಪ್ರಶ್ನೆ, ಕ್ವಶನ್ ನಂಬರ್ ಸೆವೆಂಟಿ ಸಿಕ್ಸ್.
ಹ್ಞೂ ಇಲ್ಲಿ ಕೂಡ ಏನೇನೈತೆ ಗಮನಿಸ್ಕೋರಿ. ಇದು ಒಂದು ತ್ರಿಭುಜದ ಶೃಂಗಬಿಂದುಗಳಿದ್ದಲ್ಲಿ ಒಂದು ಸರ್ಕಲ್ ಐತಿ, ಇಲ್ಲೊಂದು ಒಳಗೆ ಛಾಯೆಗೊಳಿಸಿದ ಬಿಂದು ಐತಿ. ಬರೀ ಬಿಂದು ಅಷ್ಟೇ ಗಮನಿಸ್ರಿ. ಇಲ್ಲಿತ್ತು, ಇಲ್ಲಿ ಬಂತು, ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ಮೂವ್ ಆಗತೈತಿ ಹಿಂಗದ. ಇಲ್ಲಿದ್ದು ಇಲ್ಲಿ ಬಂದೈತಿ, ಇಲ್ಲಿ ನೆಕ್ಸ್ಟ್ ಇಲ್ಲಿಗೆ ಹೋಗೈತಿ, ಹೋಗೈತಿ, ಇಲ್ಲಿಂದ ಇಲ್ಲಿಗೆ ಹೋಗುತ್ತೆ, ಹೋಗೈತಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿ ಬರ್ಬೇಕದು. ಇಲ್ಲಿಂದ ಇಲ್ಲಿ ಬರೋ ಚಿತ್ರಗಳು ಇದು ಅಲ್ಲಂದ್ರೆ ಇದು ತಪ್ಪು, ಇದು ತಪ್ಪು. ಇವು ಎರಡ ಆಯ್ಕೆ ಉಳಿದು ಈಗ ನಮಗೆ ಯಾವುದೋ ಎರಡು ಮತ್ತು ನಾಲ್ಕು. ಇನ್ನೂ ಒಂದು ಐತೆ ನೋಡಿ ಇಲ್ಲಿ ಸರ್ಕಲ್, ಇಲ್ಲಿ ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ಹೋಗೈತೆ ಅದು, ಹಿಂಗೆ ಈ ಡೈರೆಕ್ಷನ್ ಒಳಗೆ. ಇಲ್ಲಿಂದ ಇಲ್ಲಿ ಬಂತ ಬಂದೈತಿ, ಇಲ್ಲಿಂದ ಇಲ್ಲಿಗೆ ಹೋಗುತ್ತೆ, ಈಗ ಹೋಗೈತಿ, ಇಲ್ಲಿಂದ ಇಲ್ಲಿ ಬರ್ತೈತಿ, ಬಂದೈತಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಹೋಗ್ಬೇಕು. ಇವು ಎರಡರೊಳಗೆ ಹಾಂ ಇಲ್ಲಿ ಕೂಡ ನೋಡ್ರಿ, ಇದು ಈ ಬಿ ಇದರ ಸ್ಥಾನ ಇಲ್ಲಿ ಬರ್ಬೇಕಾ, ಅದು ಇಲ್ಲಿ ಬಂದಿರೋದು ಇದು ಒಂದೇ ಐತಿ, ಹಾಗಾಗಿ ಇದು ಬರೋದಿಲ್ಲ. ಸಾರಿ, ಇಲ್ಲಿ ಐತಲ್ಲ. ಹ್ಞೂ ಎರಡು ಮತ್ತು ನಾಲ್ಕರೊಳಗೆ ನೋಡ್ರಿ, ಎರಡು ಮತ್ತು ನಾಲ್ಕರೊಳಗೆ ಇದು ಇಲ್ಲಿ ಬಂದೈತೆ, ಇಲ್ಲಿಂದ ಇಲ್ಲಿಗೆ ಹೋಗೈತಿ, ಇಲ್ಲಿಂದ ಇಲ್ಲಿ ಬಂದೈತಿ. ನೆಕ್ಸ್ಟ್ ಇದು ಇಲ್ಲಿಗೆ ಹೋಗ್ಬೇಕು. ಈಗ ಇದ್ರಾಗ ಏನಾಗೈತಿ, ಇಲ್ಲೇ ಐತದೆ, ಇಲ್ಲಿ ಕರೆಕ್ಟ್ ಬಂದೈತದೆ, ಹಾಗಾಗಿ ಆಪ್ಷನ್ ಟೂ ಕರೆಕ್ಟ್. ಇನ್ನು ಎಪ್ಪತ್ತ ಏಳನೇದು ಸೆವೆಂಟಿ ಸೆವೆನ್. ಇದು ವಜ್ರಾಕೃತಿ ಥರ ಆಕೃತಿ, ಅದರೊಳಗೊಂದು ಛಾಯೆಗೊಳಿಸಿದ ಬಿಂದು ಐತಿ. ಒಮ್ಮೆ ಸೀದಾ ನಿಂತೈತಿ, ಒಮ್ಮೆ ತಲೆ ಕೆಳಗಾಗೈತಿ, ಒಮ್ಮೆ ಸೀದಾ, ಒಮ್ಮೆ ತಲೆ ಕೆಳಗಾಗಿ. ನೆಕ್ಸ್ಟ್ ಈಗ ಸೀದಾ ಬರ್ಬೇಕು, ಹಾಗಾಗಿ ಇದು ಅಂತೂ ಆಗೋದಿಲ್ಲ. ಯಾಕಾಗೋದಿಲ್ಲ, ನೆಕ್ಸ್ಟ್ ಚಿತ್ರ ಸೀದಾ ಬರ್ಬೇಕು, ಇದು ಬರೋದಿಲ್ಲ. ನೆಕ್ಸ್ಟ್ ಒಳಗಿನ ಬಿಂದು ಗಮನಿಸ್ರಿ. ಇವು ಮೂರೊಳಗೆ ಒಂದು ಸ್ಟೆಪ್ಪಿಂದ ಇನ್ನೊಂದು ಸ್ಟೆಪ್ಗೆ ಈ ಈ ಏನದು ಬಿಂದುಗಳ ಸ್ಥಾನಕ್ಕೆ ಚಲಿಸ್ತಾ ಇದೆ. ಇಲ್ಲಿಂದ ಇಲ್ಲಿ ಬಂತು ಶೃಂಗ ಬಿಂದುಗಳ ಸ್ಥಾನ ಒಂದು ಎರಡು ಮೂರು ನಾಲ್ಕು ಈ ಥರ. ಇಲ್ಲಿಂದ ಇಲ್ಲಿ ಬರ್ತೈತಿ, ಈಗ ಬಂದೈತಿ. ಇಲ್ಲಿಂದ ನೆಕ್ಸ್ಟ್ ಇಲ್ಲಿಗೆ ಹೋಗ್ಬೇಕು, ಹೋಗೈತಿ. ಇಲ್ಲಿಂದ ನೆಕ್ಸ್ಟ್ ಇಲ್ಲಿಗೆ ಹೋಗ್ಬೇಕು, ಹೋಗೈತಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಹೋಗ್ಬೇಕು ಈಗ ನೆಕ್ಸ್ಟ್ ಚಿತ್ರಕ್ಕೆ. ಅಂದ್ರೆ ಇಲ್ಲಿ ಹೋಗಿಲ್ಲ ನೋಡ್ರಿ, ಇದು ಕೂಡ ತಪ್ಪು, ಇದು ಕೂಡ ತಪ್ಪು, ಇದು ಸರಿ, ಆಪ್ಷನ್ ಎ ಸರಿ. ನೆಕ್ಸ್ಟ್ ಇನ್ನೊಂದು ಪೀರಿಯಡ್ಗೆ ಇದು ಮುಗಿತೈತಿ. ಆ, ಮುಂದಿನ ಅವಧಿಯಲ್ಲಿ ಇದ್ರ ಬಗ್ಗೆ ಇದು ಕಂಪ್ಲೀಟಾಗಿ ಪೂರ್ವಸಿದ್ಧತಾ ಪರೀಕ್ಷೆ ಕ್ವಶನ್ ಪೇಪರ್ ಮುಗಿತೈತಿ ಬಿಡಿಸೋದು. ಆ, ತದನಂತರ ನೀವು ವಾಟ್ಸಪ್ನಾಗ ಕಳಿಸಿರೋ ಒಂದಿಷ್ಟು ಇಂಪಾರ್ಟೆಂಟ್ ಸಮಸ್ಯೆಗಳಿದಾವೆ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಆ, ದಿನ ಇನ್ನೂ ದಿನ ಭಾಳ ಐತಿ ಅಂತೇಳಿ ಅಭ್ಯಾಸ ಮಾಡೋದು ನಿಲ್ಲಿಸ್ಬೇಡ್ರಿ. ಚೆನ್ನಾಗಿ ಅಭ್ಯಾಸ ಮಾಡಿರಿ, ಅಭ್ಯಾಸ ಮಾಡೋದು ನಿಲ್ಸಕ್ಕೆ ಹೋಗ್ಬೇಡ್ರಿ, ರೆಗ್ಯುಲರಾಗಿ ಓದ್ರಿ. Have a nice day. ನಾಳೆ ಮತ್ತೆ ಆರೂವರೆಗೆ ಆ್ಯಸ್ ಯೂಸ್ವಲ್ ಸಿಗೋಣ. ಧನ್ಯವಾದಗಳು.